Good morning friends. ಇವತ್ತು ನಾನು ಈಗ ಹೋಲಿಕೆಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಹೋಲಿಕೆಗಳಿಗೆ ಇಂಗ್ಲೀಷಲ್ಲಿ similies ಅನ್ಬೇಕು, similies ಅನ್ಬೇಕು. ಇಲ್ಲಿ ನಾನು ಒಬ್ಬ ವ್ಯಕ್ತಿಯ ಸ್ವಭಾವವನ್ನು ಮತ್ತೆ ಮಾಡ್ತೀನಿ. ಒಬ್ಬ ವ್ಯಕ್ತಿಯ ಸ್ವಭಾವವನ್ನು ಮತ್ತೊಂದು ಪ್ರಾಣಿಗೆ ಹೋಲಿಕೆ ಮಾಡೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು similies ಅನ್ಬೇಕು, similies. ಕನ್ನಡದಲ್ಲಿ ಅದಕ್ಕೆ ಹೋಲಿಕೆಗಳು ಅನ್ಬೇಕು. ಈ ಹೊತ್ತಿನ ಮೊದಲನೇ ಸಿಮಿಲೀಸಲ್ಲಿ ಮೊದಲ ಹೋಲಿಕೆ ಕನ್ನಡದಲ್ಲಿ ಸಿಂಹದಂತೆ ದಿಟ್ಟ ಇದ್ದರೆ ಅದಕ್ಕೆ ನಾವು ಹೇಳಬೇಕು as bold as a lion. As bold as a lion ಅಂದರೆ ಸಿಂಹದಂತೆ ದಿಟ್ಟ ಇರುವ ವ್ಯಕ್ತಿ ಹೇಳಬೇಕಾಗುತ್ತೆ. ನಂತರ ಸಿಂಹದಂತೆ ಪರಾಕ್ರಮಿ ಇದ್ದರೆ ಅವರಿಗೆ ನಾವು ಹೇಳಬೇಕು a brave as a lion. A brave as a lion ಅಂದರೆ ಅದಕ್ಕೆ ಸಿಂಹದಂತೆ ಪರಾಕ್ರಮಿ ಅಂತ ಹೇಳಬೇಕಾಗುತ್ತೆ. ನಂತರ ದುಂಬಿಯಂತೆ ಕಾರ್ಯಶೀಲ ಇದ್ದರೆ ನಾವು ಹೇಳಬೇಕು as busy as a bee. ಮೊದಲೇ ಹೇಳಿಲ್ಲ, ಬೋಲ್ಡ್ ಅಂದರೆ ಧೈರ್ಯಶಾಲಿ ಅಥವಾ ದಿಟ್ಟ ಅಂತ ಆಗುತ್ತೆ. ನಂತರ ಬ್ರೇವ್ ಅಂದರೆ ಪರಾಕ್ರಮಿ. ನಂತರ ಬಿಸಿ ಅಂದರೆ ಕಾರ್ಯಶೀಲತೆ ಇದ್ದರೆ ಹೇಳಬೇಕು ಬಿಸಿ ಬಿಸಿ ಅನ್ಬೇಕು. ಹಾಗೆಯೇ ಬಿ ಅಂದರೆ ದುಂಬಿ ಅಂತ ಆಗುತ್ತೆ ಅಥವಾ ಜೇನುಹುಳ ಅಂತ ಆಗುತ್ತೆ. ಮುಂದಿನ ಸಿಮಿಲಿ is ಸ್ಫಟಿಕದಂತೆ ಸ್ವಚ್ಛ. ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಆ್ಯಸ್ ಕ್ಲಿಯರ್ ಆ್ಯಸ್ ಕ್ರಿಸ್ಟಲ್. ಇಲ್ಲಿ ಕ್ಲಿಯರು ಅಂದರೆ ಸ್ವಚ್ಛ, ಕ್ರಿಸ್ಟಲ್ಲು ಅಂದರೆ ಸ್ಫಟಿಕ ಅಂತ ಅರ್ಥ ಬರುತ್ತೆ. ಹಾಗೆ ಗಟ್ಟಿಯಾದ ಪದಾರ್ಥವನ್ನು ಹೇಳ್ಬೋದು. ನಂತರ ಹಿಮದಂತೆ ತಂಪು ಇದ್ದಾಗ ಆ್ಯಸ್ ಕೋಲ್ಡ್ ಆ್ಯಸ್ ಐಸ್ ಅನ್ಬೇಕು. ಕೋಲ್ಡ್ ಅಂದರೆ ತಂಪು ಅಥವಾ ತಣ್ಣಗೆ ಅನ್ಬೇಕಾಗುತ್ತೆ. ಹಾಗೆಯೇ ಐಸು ಅಂದರೆ ಹಿಮ ಅಂತ ಅರ್ಥ ಆಗುತ್ತೆ. ನಂತರ ನರಿಯಂತೆ ಟಕ್ಕ ಇದ್ದರೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ as cunning as a fox. Fox ಅಂದರೆ ಅರ್ಥ ನರಿ ಅಂತ ಆಗುತ್ತೆ. ಕನ್ನಿಂಗು ಅಂದರೆ ಮೋಸ ಮಾಡುವವರು ಅಥವಾ ಕಳ್ಳತನ ಮಾಡುವವರು ಅಥವಾ ಟಕ್ಕ ಅಂದರೆ ಕನ್ನಿಂಗ್ ಅನ್ಬೇಕು. ಮುಂದಿನ ಸಿಮಿಲಿ is ಬಾವಿಯಂತೆ ಆಳವಾಗಿದ್ರೆ as deep as a well. ಇಲ್ಲಿ ಡೀಪ್ ಅಂದರೆ ಅರ್ಥ ತುಂಬ ಆಳ ಅಂತ ಆಗುತ್ತೆ. ವೆಲ್ ಅಂದರೆ ಬಾವಿ. ಬಾವಿಯಂತೆ ಆಳವಾಗಿದ್ರೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ as a deep as a well ಅನ್ಬೇಕು. ನಂತರ ಧೂಳದಂತೆ ಶುಷ್ಕ. ಧೂಳದಂತೆ ಶುಷ್ಕ ಇರಬೇಕಾದ್ರೆ ಇಂಗ್ಲೀಷಲ್ಲಿ ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as a dry as a dust. ಇಲ್ಲಿ ಡ್ರೈ ಅಂದರೆ ಒಣಗಿದ್ದು, ಡಸ್ಟು ಅಂದರೆ ಅರ್ಥ ಕನ್ನಡದಲ್ಲಿ ಧೂಳು ಅಂತ ಆಗುತ್ತೆ. ನಂತರ ಪ್ರತಿಮೆಯಂತೆ ಮೂಕ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ as a dumb as a statue. Dumb ಅಂದರೆ ಕನ್ನಡದಲ್ಲಿ ಮೂಕ ಅಂತ ಅರ್ಥ ಆಗುತ್ತೆ. ಮಾತನಾಡಲು ಬರದೇ ಇರೋರಿಗೆ ನಾವು ಹೇಳ್ಬೇಕು ಮೂಕ. ಮೂಕನ ಇಂಗ್ಲೀಷಲ್ಲಿ ಡಮ್ ಅನ್ಬೇಕು. ಹಾಗೆ ಸ್ಟ್ಯಾಚು ಅಂದರೆ ಪ್ರತಿಮೆ ಅಂತ ಅರ್ಥ ಬರುತ್ತೆ. ರೋಡ್ನಲ್ಲಿ ಹೋಗುವಾಗ ನಮಗೆ ತುಂಬ ಸ್ಟ್ಯಾಚು ಸಿಗುತ್ತವೆ. ಸರ್ಕಲಲ್ಲಿ ದಾರಿಯಲ್ಲಿ ರೋಡಲ್ಲಿ ಹೋಗುವಾಗ ಮಹಾತ್ಮ ಗಾಂಧಿ ಸ್ಟ್ಯಾಚು ಸಿಗುತ್ತೆ, ಹಾಗೆ ಅಂಬೇಡ್ಕರ್ ಸ್ಟ್ಯಾಚು ಸಿಗುತ್ತೆ, ಹಾಗೆ ಬಸವೇಶ್ವರ ಸ್ಟ್ಯಾಚು ಸಿಗುತ್ತೆ. ಇಲ್ಲಿ ಸ್ಟ್ಯಾಚು ಅದರ ಅರ್ಥ ಪ್ರತಿಮೆ ಅಂತ ಆಗುತ್ತೆ. ನಂತರ ಗುಲಾಬಿಯಂತೆ ಸುಂದರ, ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾರೆ ಆ್ಯಸ್ ಫೇರ್ ಆ್ಯಸ್ ರೋಸ್. ಇಲ್ಲಿ ಫೇರ್ ಅಂದರೆ ಸುಂದರ ಅಂತ ಅರ್ಥ ಬರುತ್ತೆ, ರೋಸ್ ಅಂದರೆ ಗುಲಾಬಿ ಅರ್ಥ ಆಗುತ್ತೆ. ನಂತರ ಮೊಲದಂತೆ ವೇಗವುಳ್ಳ ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು as fast as hare, as fast as hare. Fast ಅಂದರೆ ವೇಗ, ಹೇರ್ ಅಂದರೆ ಮೊಲ ಅಂತ ಅರ್ಥ ಬರುತ್ತೆ. ಹಿಂದಿನ ಇಂಗ್ಲೀಷು ಸಾಂಗ್ಗಳಲ್ಲಿ ಅಥವಾ ಕಥೆಗಳಲ್ಲಿ ಹೇರ್ ಅಂತ ಹೇಳ್ತಾರೆ. ಹೇರ್ ಅಂದರೆ ಮೊಲ ಅಂತ ಆಗುತ್ತೆ. ನಾವು ಈಗ ಉಪಯೋಗ ಮಾಡೋದು ರ್ಯಾಬಿಟ್ ಅಂತೀವಿ. ರ್ಯಾಬಿಟ್ ಅಂದರೆ ಕೂಡ ಅರ್ಥ ಮೊಲ ಅಂತ ಆಗುತ್ತೆ. ಹೇರ್ ಅಂದರೆ ಕೂಡ ಅರ್ಥ ಮೊಲ ಅಂತ ಆಗುತ್ತೆ. ಕೊನೆಯದಾಗಿ ಬಂಡೆ ಕಲ್ಲಿನ ಸ್ಥಿರ, ಬಂಡೆ ಕಲ್ಲಿನಂತೆ ಸ್ಥಿರ, ಬಂಡೆ ಕಲ್ಲಿನಂತೆ ಸ್ಥಿರ ಅನ್ಬೇಕಾದ್ರೆ ನಾವು ಹೇಳ್ಬೇಕು ಆ್ಯಸ್ ಫರ್ಮ್ ಆ್ಯಸ್ ರಾಕ್. ಇಲ್ಲಿ ಫರ್ಮು ಅಂದರೆ ಸ್ಥಿರ ಅಥವಾ ಗಟ್ಟಿಯಾಗಿ ನಿಲ್ಲುವುದು ಹೇಳಬೇಕು. ಹಾಗೆ ರಾಕ್ ಅಂದರೆ ಬಂಡೆಗಲ್ಲು. ಬಂಡೆಗಲ್ಲನ್ನು ಕತ್ತರಿಸಿ ಶಿಲೆಗಳನ್ನು ಮಾಡ್ತಾರೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಸಿಮಿಲಿಸ್ ಅಂದರೆ ಹೋಲಿಕೆಗಳನ್ನು ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತಾರೆ. ಹಾಗೆ ಆದಲ್ಲಿ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. The last word is thank you very much.